ಮಾತಾಡ್ತಾ ಇರೋದು ಇವತ್ತು ಸರ್ಕಾರಿ ಶಾಲೆ ಹೆಚ್ಚೆ ಸಿನಿಮಾ ರಿಲೀಸ್ ಆಗಿದೆ ರಾಜ್ಯಾದ್ಯಂತ ವಿಷಯ ಏನು ಅಂತಂದ್ರೆ ಕನ್ನಡ ಶಾಲೆಗಳನ್ನು ಉಳಿಸ್ಬೇಕು ಕನ್ನಡ ಭಾಷೆಯನ್ನು ಬೆಳೆಸಬೇಕು ಅನ್ನೋ ನಿಟ್ಟಿನಲ್ಲಿ ಮಾಡಿರುವಂಥ ಚಿತ್ರ ಸರ್ಕಾರಿ ಶಾಲೆ ಹೆಚ್ಚು ಇವತ್ತು ಎಷ್ಟೇ ಎಂಟು ಕಡೆ ಆಗಿದೆ ಎಂಟು ಕಡೆನೂ ಅವ್ರೂ ಬಟ್ ಪ್ರತಿಯೊಬ್ಬರೂ ಏನು ಸೌರಾಜ್ಯ ಸಿನಿಮಾ ನೋಡಿದರೆ ಪ್ರತಿಯೊಬ್ಬರು ಇಷ್ಟಪಟ್ಟು ಒಂದು ಕನ್ನಡ ಶಾಲೆ ಬಗ್ಗೆ ತುಂಬ ಒಳ್ಳೆ ಮೆಸೇಜ್ ಕೊಟ್ಟಿದೆ ಅದ್ರ ಜೊತೆಗೆ ಒಂದು ಸಸ್ಪೆನ್ಸ್ ಇಲ್ಲ ಸಿನಿಮಾ ಅನ್ನೋದು ಪ್ರತಿಯೊಬ್ಬರು ಇಷ್ಟಪಟ್ಟಿದ್ದಾರೆ ಆದರೆ ಒಂದು ಬೇಸರದ ಸಂಗತಿ ಅಂತಂದರೆ ಸರ್ಕಾರಿ ಶಾಲೆ ಎಚ್ ಐ ಸಿನಿಮಾದ ಉದ್ದೇಶ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಒಂದು ಗಿಲಿಯವರ ಬಗ್ಗೆ ಒಂದು ಮನವಿ ಪತ್ರ ಕೊಟ್ಟಿದ್ವಿ ಯಾಕೆ ಅಂತಂದರೆ ಇವತ್ತು ಒಂದು ಸಿನಿಮಾದಲ್ಲಿ ಒಂದು ಮುಖ್ಯ ಪಾತ್ರ ಮಾಡಿ ಒಂದು ಇವತ್ತು ಸಿನಿಮಾ ಸ್ಟಾರ್ಟ್ ಆದಾಗಿಂದ ಇಲ್ಲಿವರೆಗೂ ಒಂದೇ ಒಂದು ಪೋಸ್ಟ್ ಒಂದು ಸಿಂಗಲ್ ಪೋಸ್ಟ್ ಅವರು ಇನ್ಸ್ಟಾಗ್ರಾಮಲ್ಲಾಗಲಿ ಫೇಸ್ಬುಕ್ಕಲ್ಲಾಗಲಿ ಒಂದು ಪೋಸ್ಟ್ ಮಾಡಿಲ್ಲ ಅದರ ಬಗ್ಗೆ ನಮಗೆ ತುಂಬ ಬೇಸರ ಇದೆ ದಯವಿಟ್ಟು ನೀವು ಈ ಸಿನಿಮಾದಲ್ಲಿ ಮಾಡಿದ್ರ ಒಂದು ಸಿನಿಮಾದಲ್ಲಿ ಆಕ್ ಮಾಡಿದ್ರೆ ಅಭಿನಯ ಅಭಿನಯ ಅಂದ್ರೆ ಅದನ್ನ ಪ್ರಮೋಷನ್ ಮಾಡೋದು ಪ್ರತಿಯೊಬ್ಬರ ಜವಾಬ್ದಾರಿ ಆಗಿರುತ್ತೆ ಯಾಕಂದ್ರೆ ಮಕ್ಕಳು ಕೂಡ ಆಕೆ ಮಾಡಿರೋ ಬ್ಯಾಕ್ ಗ್ರೌಂಡ್ ಸುಮಾರು ಇರ್ತಿಲ್ಲ ಅಂತ ಕ್ಯಾರೆಕ್ಟರ್ ಕೂಡ ದೊಡ್ಡ ದೊಡ್ಡ ಪ್ರಮೋಷನ್ ಮಾಡ್ತಾ ಇದ್ದಾರೆ ಬಟ್ ಮುಖ್ಯ ಪಾತ್ರ ಮಾಡಿ ಪ್ರಮೋಷನ್ ಮಾಡದೇ ಇದ್ರೆ ದಯವಿಟ್ಟು ಒಬ್ಬರಿಂದ ಇಲ್ಲಿ ಪ್ರತಿ ಒಂದು ಟೀಮು ಅಂದರೆ ನಾನು ಹೇಳ್ತಾ ಇರೋದಿಲ್ಲ ಅಂದರೆ ಒಬ್ಬ ಟೆಕ್ನಿಷಿಯನ್ಸ್ ಇರ್ಬೋದು ಕ್ಯಾಮ್ರಾಮನ್ ಇರ್ಬೋದು ಆರ್ಟಿಸ್ಟ್ ಇರ್ಬೋದು ನಿರ್ಮಾಪಕ ಇರ್ಬೋದು ಪ್ರತಿಯೊಬ್ಬರು ಇವತ್ತು ಏನಾದ್ರೆ ಸಿನಮಾ ಬೆರ್ಥ ಆಗ್ತಾ ಇದೆ ನೂರಾ ಸತಿ ಕಾಲ್ ಮಾಡ್ಬಿಟ್ಟಿದ್ವಿ ಪ್ರೀಮಿಯರ್ ಶೋ ಎಂಟು ಶೋ ಮಾಡಿದೀವಿ ಸರ್ ಎಂಟು ಶೋನು ಹೌಸ್ಫುಲ್ ಆಗಿದೆ ಸರ್ ಇವತ್ತು ಭೂಮಿಕ ಆಗಿರ್ಬೋದು ಎಲ್ಲಾ ಕಡೆನು ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಇದೆ ಸರ್ ಯಾಕಂದ್ರೆ ಇಷ್ಟ ಮಟ್ಟಿಗೆ ತುಂಬಾ ಚೆನ್ನಾಗ್ ಮಾಡಿದ್ವಿ ಸಿನಿಮಾನ ಬಟ್ ಏನಂದ್ರೆ ಇವತ್ತು ಜನ ಥಿಯೇಟರ್ಗೆ ಬರ್ತಾ ಇಲ್ಲ ಥಿಯೇಟರ್ ಗೆ ಬರ್ತಾ ಇಲ್ಲ ಅಂತ ಜನಗಳ್ನ ಬೈತಾ ಇದ್ದೀವಿ ಎಲ್ಲರೂ ಮಾಡ್ತಾರದೇ ಆ ಕೆಲ್ಸ ಬಟ್ ಸಿನಿಮಾ ರೀಚ್ ಆಗಿರೋದು ಸರ್ ಇವತ್ತು ಎಂತ ಕಂಟೆಂಟ್ ಸ್ಟ್ರಾಂಗ್ ಆಗಿದ್ರು ಜನಕ್ಕೆ ರೀಚ್ ಆಗ್ತಾ ಇಲ್ಲ ಮೇನ್ ಆಗಿ ಇವತ್ತು ಎಷ್ಟೇ ಸೋಷಿಯಲ್ ಮೀಡಿಯಾದಲ್ಲಿ ಸ್ಪ್ರೆಡ್ ಮಾಡಿರೂ ರೀಚ್ ಮಾಡೋದು ಕಷ್ಟ ಅವ್ರು ಮುಖ್ಯ ಪಾತ್ರ ಮಾಡಿದ್ದಾರೆ ಸರ್ ಇವತ್ತು ಸರ್ಕಾರಿ ಶಾಲೆಗಳ ಬಗ್ಗೆ ಒಂದು ಮೆಸೇಜ್ ಅಂತ ಕೊಡೋದಿದ್ರೆ ಅವ್ರು ಗೆಲಿನ ಕೊಟ್ಟಿದ್ದಾರೆ ಸರ್ ತುಂಬಾ ಚೆನ್ನಾಗಿದೆ ಸರ್ ಸಿನಿಮಾ ಮಾತ್ರ ಅದ್ ಏನ್ ಗೊತ್ತೆ ಸರ್ ಮೇನ್ ಆಗಿ ಇವತ್ತು ಯಾರೇ ಒಂದ್ ಸಿಂಹದಲ್ಲಿ ಚಿಕ್ಕ ಪಾತ್ರ ಇರ್ಬೋದು ದೊಡ್ಡ ಪಾತ್ರ ಇರ್ಬೋದು ಏನೋ ಒಂದು ಮಾಡಿದ್ರೆ ಅದನ್ನ ಅಟ್ಲೀಸ್ಟ್ ನಾಲ್ಕ್ ಕಡೆ ಮಾತಾಡಬೇಕು ಒಂದ್ ಸೋಷಿಯಲ್ ಮೀಡಿಯಾದಲ್ಲಿ ನಾಲ್ಕು ಹಾಕ್ಬೇಕು ಸೋಷಿಯಲ್ ಮೀಡಿಯಾದಲ್ಲಿ ಕಡೆ ಏನು ಮಾಡದೇ ಇದ್ದಾಗ ಅದೇನಾಗುತ್ತೆ ಸರ್ ಇವತ್ತು ಈ ನಾವ್ ಹೋಗಿ ದರ್ಶನ್ ಮನೆ ಹತ್ರ ಹೋಗಿ ಸುದೀಪ್ ಮನೆ ಹತ್ರ ಹೋಗಿ ಅವ್ರನ್ನ ನೀವ್ ಸಪೋರ್ಟ್ ಮಾಡಿ ನೀವ್ ಸಪೋರ್ಟ್ ಮಾಡಿ ಅಂತ ಕೇಳಿದ್ರೆ ಎಷ್ಟು ಮಟ್ಟಿ ಸುತ್ತ ಯಾಕಂದ್ರೆ ಈ ಸಿನಿಮಾದಲ್ಲಿ ಮಾಡಿಲ್ಲ ಆ ಸಿನ್ ನಮ್ಗೌದು ರೀತಿ ಪರಿಚಯ ಇರೋದಿಲ್ಲ ಅವ್ನ ಹೆಂಗ ನಾವು ಮಾಡಿ ಅವ್ರು ಕಲಿಯೋದಕ್ಕೆ ನಮ್ಗೆ ಏನಿದೆ ರೈಟ್ಸ್ ಫಸ್ಟ್ ಸಿನಿಮಾದಲ್ಲಿ ಹಾಕ್ ಮಾಡಿದ್ರು ಇದೇ ಸಿನಿಮಾ ಅಂತ ಹೇಳ್ತಾ ಇಲ್ಲ ಸರ್ ಯಾವ್ದೇ ಮಾತಾಡಲಿ ಸರ್ ಮಾಡಿದ್ರು ಅಟ್ ನಾಲ್ಕು ಪೇಜ್ ಅಲ್ಲಿ ಅವ್ರ ಸಿನಿಮಾ ಪೋಸ್ಟ್ ಹಾಕ್ಬೇಕು ಅದ್ರ ಬಗ್ಗೆ ಮಾತಾಡ್ಬೇಕು ಸರ್ ಇಲ್ಲ ಅಂತಂದ್ರೆ ದಯವಿಟ್ಟು ಅವ್ರ ಸಿನಿಮಾ ಮಾಡಕ್ ಹೋಗಬಾರ್ದು ಸರ್ ಯಾಕಂದ್ರೆ ಗಿಲ್ಲಿ ನಟ ಅವರು ಸರ್ ಯಾವುದೇ ಏನೋ ರಿಯಾಲಿಟಿ ಶೋ ಊಟ ಆಗಿರ್ಬೋದು ಆಗಿ ಯಾವ್ದು ಮಾಡಿಲ್ಲ ಸರ್ ಆ ಟೈಮಲ್ಲಿ ಕರೆದು ಅವ್ರಿಗೆ ಒಂದು ಅವಕಾಶ ಕೊಟ್ವಿ ಅವ್ರದ್ದು ಕೇಳಿದ ಸಂಭಾವನೆ ನಾವು ಕೊಟ್ಟು ಯಾವ್ದು ಏನ್ ಪೆಂಡಿಂಗ್ ಇಟ್ಕೊಂಡಿಲ್ಲ ಸರ್ ಎಲ್ಲ ಕ್ಲಿಯರ್ ಮಾಡೇನೆ ನಾವ್ ಇದ್ವಿ ಬಟ್ ತುಂಬಾ ಚೆನ್ನಾಗಿದ್ರು ನಾವು ಅವ್ರು ಬಿಗ್ ಬಾಸ್ ಟೀಮ್ ಒಳಗಡೆ ಹೋದಾಗ್ಲೂನು ನಾವು ಅವ್ರ ತಂದೆ ತಾಯಿ ಹತ್ರ ಹೋಗಿ ಬಿಗ್ ಬಾಸ್ ಗೆಲ್ಲೆನ್ನ ರೀತಿಯಲ್ಲಿ ನಾವು ಎಲ್ಲ ಸಪೋರ್ಟ್ ಮಾಡಿದ್ವಿ ಅದ್ರ ಜೊತೆಗೆ ನಮ್ ಸಿನಿಮಾ ಬಗ್ಗೆನು ಮಾತಾಡ್ಸೋಣ ಅಂತ ಅದನ್ನು ಮಾಡ್ಕೊಂಡ್ ಬಂದ್ವಿ ಬಟ್ ಎಲ್ಲ ಚೆನ್ನಾಗಿದ್ರು ಸರ್ ಬಟ್ ಗೆದ್ದಾದ್ಮೇಲೆ ಹಿಂಗ್ ಮಾಡಿದ್ರೆ ಹೆಂಗೆ ಸರ್ ದಯವಿಟ್ಟು ನನಗೇನಿದ್ರೆ ಸರ್ ಅಂತ ಟ್ಯಾಲೆಂಟ್ ಇದ ವ್ಯಕ್ತಿ ಸರ್ ತುಂಬಾ ಟ್ಯಾಲೆಂಟ್ ಇದ್ದಾನೆ ಆ ಅವ್ರ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ ಮೇನ್ ಅಂದ್ರೆ ಆ ಗೌರವನ ಇವತ್ತು ಫ್ಯಾನ್ಸಿಗೆ ನಾನ್ ಥ್ಯಾಂಕ್ಸ್ ಹೇಳಿ ಯಾಕಂದ್ರೆ ಒಳ್ಳೆ ಟ್ಯಾಲೆಂಟ್ ಆ ತರ ಇರೋ ಪಸನ್ನು ಜನ ತುಂಬಾ ಬೆಚ್ಚಿಗೆ ವ್ಯಕ್ತಪಡಿಸಿದ್ದಾರೆ ಅಂದ್ರೆ ಅವ್ರನ್ನ ಅಲ್ಲಿ ಇಟ್ಟಿದ್ದಾರೆ ದಯವಿಟ್ಟು ಅವ್ರ ಹೆಸರುಗಳನ್ನ ಹಾಳು ಮಾಡ್ಕೋಬಾರ್ದು ಇನ್ನು ಅವ್ರಿಗೆ ಮುಂದಿನ ಸಿನಿಮಾಗ್ ಅವಕಾಶ ಸಿಗಬೇಕು ಯಾಕಂದ್ರೆ ಇವತ್ತು ಗಿಳಿನ ಟವರ್ ನಲ್ಲಿ ನನ್ಗೆ ತುಂಬಾ ಬೇಸರ ಆಗ್ತಾ ಇದೆ ಯಾಕಂದ್ರೆ ಅವ್ರ ಬಗ್ಗೆ ಯಾಕಂದ್ರೆ ಅವ್ರನ್ನ ತುಂಬಾ ಅಲ್ಲಿ ಇಟ್ಟಿದ್ದೀವಿ ದಯವಿಟ್ಟು ಇವತ್ತು ನಮ್ಮ ಅಭಿಮಾನಿಗಳು ಎಲ್ಲರನ್ನ ಅವ್ರನ್ನ ಅಲ್ಲಿಟ್ಟಿದ್ದೀವಿ ದಯವಿಟ್ಟು ನೀವು ಒಂದು ನಿಮ್ಗೆ ಅಂತ ಒಂದು ಗೌರವ ಇದೆ ಮುಂದೆ ತುಂಬಾ ಅವಕಾಶಗಳು ಸಿಗ್ತವೆ ನೀವು ನಡೆಸಿ ದಯವಿಟ್ಟು ನಡ್ಸೋದಕ್ಕಿಂತ ಮುಂಚೆ ಒಂದು ಸಿನ್ಮಾ ಹೋಗ್ಕೊಳ್ತೀರ ಅಂದರೆ ದಯವಿಟ್ಟು ಪ್ರಚಾರ ಮಾಡಬೇಕು ಇಲ್ಲಾಂದರೆ ದಯವಿಟ್ಟು ಸರ್ ರಿಕ್ವೆಸ್ಟ್ ಅಂತಾದರೂ ತಾಳಿ ಏನಾದರೂ ತಾಳಿ ಸರ್ ಸಿನಿಮಾ ಮಾಡೋಕೆ ಹೋಗಬೇಡಿ ಸರ್ ಅಷ್ಟೇ ದಯವಿಟ್ಟು ಮನವಿ ಮಾಡ್ಕೊಳ್ತೀನಿ ನಿಮ್ಮಲ್ಲಿ ನಾವು ಏನೋ ಮಾತಿನ ಬರದಲ್ಲಿ ಏನಾದರೂ ನಿಮಗೆ ನೋವು ಉಂಟಾಗಿದ್ರೆ ಕ್ಷಮೆ ಇರಲಿ ದಯವಿಟ್ಟು ಪ್ರತಿಯೊಬ್ಬರು ಇವಾಗ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಸಿನಿಮಾ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ತೀನಿ ಥ್ಯಾಂಕ್ ಯು